Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಫ್ರೆಂಡ್ಸ್. ಇವತ್ತು ಶುಕ್ರವಾರನೇ ಬಂದ್ವಿ, ಯಾಕಂದರೆ ನನ್ನ ಮಗಳು ಮಾಲೆ ಹಾಕ್ಕೊಂಡಿದ್ದಾರೆ. ಹಂಗಾಗಿ ನೆನ್ನೆನೇ ಬಂದು ಮಾಲೆ ಎಲ್ಲ ಹಾಕ್ಕೊಂಡು ಹೋದ ನಾವು 6 o'clock ಆಗಿತ್ತು ಅನ್ಸುತ್ತೆ, ಆಗ ಬಂದ್ವಿ. ಆಗ ನನ್ನ ಮಗಳು ದೇವಸ್ಥಾನದ ಹತ್ರ ಹೋಗಿದ್ದು, ನೈಟೆಲ್ಲ ಬರಲೇ ಇಲ್ಲ, ಹಂಗಾಗಿ ತೋರ್ಸೋಕ್ಕಾಗಿರಲಿಲ್ಲ. ಬೆಳಗ್ಗೆನೂ ಕೂಡ ಬಂದಿರಲಿಲ್ಲ, ಹಂಗಾಗಿ ಈಗ ಮಧ್ಯಾಹ್ನ ಆಗಿತ್ತು, ಆಗ ಬಂದರು. ತೋರಿಸ್ತಾ ಇದ್ದೀನಿ ಇವಾಗ. ನನ್ನ ಮಗಳು ಮಾಲೆ ಇದು ಎರಡನೇ ಸಲ ಹಾಕೋತಾ ಇರೋದು. ಫಸ್ಟ್ ಒಂದ್ಸಲಿ ಹಸ್ಬೆಂಡ್ ಕರ್ಕೊಂಡೋಗಿದ್ರು, ಅವಾಗಲೂ ಮಣಿಕಂಠ ಸ್ವಾಮಿಯಾಗೆ ಹೋಗಿದ್ರು, ಈಗಲೂ ಕೂಡ ಮಣಿಕಂಠ ಸ್ವಾಮಿಯಾಗೆ ಹೋಗ್ತಿದ್ದಾರೆ. ಇದು ಎರಡನೇ ಸಲ ಹಾಕ್ಕೊಂಡು ಹೋಗ್ತಾ ಇರೋದು. ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ, ಅಲ್ಲಿ ಒಂದು ಫಂಕ್ಷನ್ ಇತ್ತು ನಮ್ಮ ಮಾಮೂರ ಮನೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹೋಗ್ಬಿಟ್ಟು ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಆಮೇಲೆ ಅಜ್ಜಿನ ಮನೆಗೆ ಹೋಗ್ಬಿಟ್ಟು ಅಜ್ಜಿನ ದೊಡ್ಡಮ್ಮನ್ನ ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ಅಲ್ಲಿ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಟೈಮ್ ಆಗಿಬಿಡ್ತಿತ್ತು. ಸ್ವಾಮಿಗಳಿಗೆಲ್ಲ ಇವತ್ತು ನಮ್ಮನೇಲಿ ಊಟ ಅಡುಗೆ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ತರಕಾರಿ ಏನೆಲ್ಲ ದಿನಸಿ ಬೇಕು ಎಲ್ಲ ತೊಗೊಬರ್ಬೇಕಾಗಿತ್ತು. ಅಡುಗೆ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ನಾವು ಬೇಗ ಬೇಗ ಬಂದಿದ್ದರಿಂದ ವೀಡಿಯೋ ಏನು ಮಾಡಲಿಲ್ಲ. ಈಗ ಆಲ್ರೆಡಿ ಈ ಕಡೆ ಕಾಳು ಕೂಟ್ಗೆ ಮತ್ತು ಪಾಯಸಕ್ಕೆ ಅಂತ ಅಂದ್ಬಿಟ್ಟು ಹೆಸರುಬೇಳೆನ ಹುರ್ದು ಇಟ್ಟಿದ್ದೀನಿ. ಇನ್ನೇನು ತರಕಾರಿ ಇಲ್ಲಿ ಕಾಳು ಫಸ್ಟು ಕಾಳು ಬೇಯಿಸ್ಕೊತಾ ಇದ್ದೀನಿ. ಕಡಲೆಕಾಳು ಬೆಂದಿದ್ದಾದಮೇಲೆ ತರಕಾರಿ ಹಾಕ್ಕೊಂಡು ಮಸಾಲೆ ಹಾಕ್ಕೋತೀನಿ. ಫುಲ್ ಡೀಟೈಲಿಂಗ್ ಅಡುಗೆ ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ. ಏನು ಮಾಡಿದ್ವಿ ಸ್ಪೆಷಲ್ಲು ಅದನ್ನಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎರಡನೇ ಸಲ ಹೋಗ್ತಿದ್ದಾರೆ, ಇನ್ನೊಂದು ಸಲ ಕಳಿಸ್ತೀನಿ, 3 ಸಲ ಆಗುತ್ತೆ. ಈಗ ಹೋದ ವಾರದಲ್ಲಿ ಹಂಗೆ ಅಂದಿದ್ರು, ಅವರೇ ಕೇಳಿದರು, ಶಬರಿಮಲೆಗೆ ಹೋಗ್ಬೇಕಾಗಿತ್ತು ನಾನು ಈ ಸಲ ಅಂತ ಅಂದಿದ್ರು, ಹಂಗೆ ಹೋಗ್ತಿದ್ದಾರೆ ಅಷ್ಟೇ. ನೋಡೋಣ ಇವತ್ತು ಹೋಲ್ ಡೇ ಹೇಗೆ ಹೋಗುತ್ತೆ, ಏನೆಲ್ಲ ಮಾಡ್ತೀವಿ, ಸ್ವಾಮಿಗಳು ಬರ್ತಾರಲ್ಲ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಸ್ವಾಮಿಗಳು ಆಲೇ ಬಂದಾಗ ಆಲ್ರೆಡಿ 9:30 ಇಲ್ಲ 10 ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ನನ್ನ ಮಗಂದು ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇರ್ತದೆ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಚೌಟ್ ಕಟ್ಟೋಕ್ಕೆ ಅಂತ ಕರೀತಾರೆ, ಬೇರೆ ಕಡೆ ಹೆಂಗಂತಾರೋ ಗೊತ್ತಿಲ್ಲ, ನಮ್ಮ ಕಡೆಲ್ಲ ಚೌಟ್ ಕಟ್ತಾರೆ ಅಂತಾರೆ. ಅದನ್ನು ನೈಟ್ ಎಲ್ಲರ ಮನೇಲೂ ಕಟ್ಕೊಬಂದು ದೇವಸ್ಥಾನದಲ್ಲಿ ಮಡಗಿರ್ತಾರೆ. ಫಸ್ಟಿಗೆ ಬಂದು ದೇವ್ರ ಮನೇಲಿ ಒಂದು ಮಣ್ಣಿನ ದೀಪ ಮಡಗಿರ್ತೀವಿ. ಆ ದೀಪನ ಅಂಟಿಸಿ ಆದಮೇಲೆ ಪೂಜೆ ಎಲ್ಲ ಮಾಡಿ ದೇವ್ರ ಮನೇಲಿ ಅಪ್ಪ ಅಮ್ಮಂಗೆ ಪಾದವನ್ನು ತೊಳಿತಾರೆ, ಕಾಲು ತೊಳೆದು ಪೂಜೆ ಮಾಡಿ ಆಶೀರ್ವಾದ ಪಡ್ಕೊತಾರೆ. ನನ್ನ ಮಗಳು ಇದು ಎರಡನೇ ಸಲ ಹೋಗ್ತಿರೋದು. ಫಸ್ಟು ಒಂದ್ಸಲಿ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ರು, ಮತ್ತು ಈಗ ಒಂದ್ಸಲಿ ಅಣ್ಣ ಕರ್ಕೊಂಡು ಹೋಗ್ತಿದ್ದಾರೆ ಮಣಿಕಂಠ ಸ್ವಾಮಿಯಾಗಿ. ಇಲ್ಲಿ ಹಸ್ಬೆಂಡು ಬಂದಿರಲಿಲ್ಲ, ಯಾಕಂದರೆ ಅವ್ರ ಫ್ರೆಂಡ್ ಅವ್ರ ಮಗಳದ್ದು ಮದುವೆ ಇದ್ದಿದ್ದರಿಂದ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಅಪ್ಪ ಅಮ್ಮನ ಕಾಲನ್ನೇ ತೊಳೆದು ಆಶೀರ್ವಾದ ತಗೊತಿದ್ದಾರೆ. ಇಲ್ಲಿ ಏನೆಲ್ಲ ರೆಸಿಪಿ ಮಾಡಿದ್ದೀನಿ ತೋರಿಸ್ತಾ ಇದ್ದೀನಿ ನಿಮಗೆ. ಫಸ್ಟಿಗೆ ಪಲಾವು ಮಾಡ್ಕೊಂಡಿದ್ದೀವಿ, ರಸಮ್ಮು, ರೈಸು, ಬಜ್ಜಿ ಮಾಡ್ಕೊಂಡಿದ್ದೀವಿ, ಮತ್ತು ಹೆಸರುಬೇಳೆ, ಕಾಳುಗೊಜ್ಜು, ಮೊಸರು ಬಜ್ಜಿ, ಪಾಯಸ ಇಷ್ಟನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ಸ್ವಾಮಿಗಳಿಗೆ ಅಂದ್ಬಿಟ್ಟು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿತ್ತು. ನಾವು ಯಾವುದೇ ಥರ ಎಂಜಿಲ್ ಮಾಡೋ ಆಗಿರಲಿಲ್ಲ. ಟೇಸ್ಟ್ ಯಾವ ರೀತಿ ಇದೆ, ಯಾವ ಥರ ಇದೆ ಅಂತ ನಾವೇನು ತೆಗ್ದು ಟೇಸ್ಟ್ ಮಾಡಿ ಉಪ್ಪು ಹಾಕೋದು ಇಲ್ಲ ಖಾರ ಆ್ಯಡ್ ಮಾಡೋದು ಈ ಥರ ಏನೂ ಮಾಡೋಂಗಿರಲಿಲ್ಲ. ಒಂದು ಅಳತೆ ಮೇಲೆ ಎಲ್ಲವನ್ನು ಕೂಡ ಹಾಕಿ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಿಗೆ ಊಟ ಮಾಡಿದ್ವಲ್ಲ, ಆವಾಗ ನಾವೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡುವಾಗ ಅದನ್ನೇ ಮಾತಾಡ್ಕೋತಿದ್ವಿ, ಎಷ್ಟು ಟೇಸ್ಟಿಯಾಗಿ ಎಷ್ಟು ತುಂಬ ಚೆನ್ನಾಗಾಗಿತ್ತು ಅಂತ. ಪಲಾವಂತೂ ನೆಕ್ಸ್ಟ್ ಲೆವೆಲಲ್ಲೇ ಟೇಸ್ಟ್ ಇತ್ತು. ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ಇಲ್ಲಿ ಕುಕ್ಕರಲ್ಲಿ ಮಾಡಲಿಲ್ಲ, ಯಾಕಂದರೆ ಕುಕ್ಕರಲ್ಲಿ ಸಾಕಾಗಲ್ವೇನೋ ಅಂದ್ಬಿಟ್ಟು ಓಪನ್ ಪಾತ್ರೆಯಲ್ಲೇ ಮಾಡ್ಕೊಂಡಿದ್ವಿ. ನಾನೇ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ವೈಸು. ನೋಡ್ತಾ ಇರ್ಬೋದು ಸ್ವಾಮಿಗಳು ಕೂಡ ಇಲ್ಲಿ ಊಟ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲವನ್ನು ಕೂಡ ಬಡಿಸಿದ್ವಿ ಅವರಿಗೆ. ಒಂದು ಕರ್ಪೂರ ಹಚ್ಚಿರ್ತಾರೆ, ಕರ್ಪೂರ ಹಚ್ಚಿ ಕರ್ಪೂರ ಫುಲ್ಲು ಹುರ್ದು ಅದು ಆರೋವರೆಗೂ ಕೂಡ ಸ್ವಾಮಿಯ ಆರಾಧಿಸ್ತಾ ಇರ್ತಾರೆ, ಸ್ವಾಮಿನ ನೆನ್ಕೊತಾ ಇರ್ತಾರೆ. ಆದಮೇಲೆ ಊಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಕೂಡ ಊಟ ಆಯಿತು, ನೋಡ್ತಾ ಇರ್ಬೋದು ಚೌಟ್ ಕಟ್ಕೊಂಡು ಅವರು ಕೂಡ ಹೋಗ್ತಾ ಇದ್ದಾರೆ. ನನ್ನ ಮಗಳು ಮತ್ತು ಅಣ್ಣ ಇಬ್ಬರೂ ಕೂಡ ಹೋಗ್ತಾ ಇದ್ದಾರೆ. ಎರಡು ಸಲ ಹೋಗಿ ಎರಡು ಸಲ, ಇದು ಎರಡನೇ ಸಲ ಹೋಗ್ತಾ ಇರೋದು. ಇನ್ನೊಂದು ಸಲ ಹಸ್ಬೆಂಡ್ ಜೊತೆ ಕಳಿಸ್ತೀವಿ, ಆದಮೇಲೇನು ಅವ್ರನ್ನ ಕಳಿಸಲ್ಲ, 3 ಸಲ ಆಗುತ್ತೆ ಅವರು. ಆದಮೇಲೆ ಇನ್ನು ನನ್ನ ಮಗಂದು ಸ್ಟಾರ್ಟ್ ಆಗುತ್ತೆ. ಹಸ್ಬೆಂಡು ಈ ಸಲಿನೇ ಹಸ್ಬೆಂಡ್ ಹೋಗೋದು ಜನವರಿ ಹೊಸ ಹೊಸ ವರ್ಷ ಹುಟ್ಟಿದ ಮೇಲೆ ಅವರು ಹೋಗೋದು. ಹಂಗಾಗಿ ಅವನ್ನ ಆಗ ಕರ್ಕೊಂಡು ಹೋಗ್ತೀನಿ ಅಂದರು. ಆಗಲೇ ನನ್ನ ಮಗಳನ್ನೂ ಕಳಿಸಿದ್ರೆ 3 ಸಲ ಆಗುತ್ತೆ. ಯಾಕಂದರೆ 9 ಇಯರ್ಸ್ ನಡೀತಾ ಇರೋದ್ರಿಂದ, ಅವರಿಗೆ ರನ್ನಿಂಗ್ ಇರೋದ್ರಿಂದ ನಾನು ಕಳಿಸ್ಬಿಡೋಣ ಇನ್ನೊಂದು ಸಲ, 3 ಸಲ ಆಗುತ್ತೆ ಅಂತ ಅಷ್ಟೇ. ಎಷ್ಟು ಸಂತೋಷ ಆಗುತ್ತೆ ಯಾರಿಗೆಲ್ಲ ಈ ಥರ ಮನಸ್ಸಿಗೆ ಸಂತೋಷ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಹೇಳ್ಕೊಳಕ್ಕಾಗಲ್ಲ, ಆ ಥರ ಮನಸ್ಸಲ್ಲಿ ಬೇಜಾರು ಅಂತ ಅಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಒಂಥರ ಹೆಮ್ಮೆ ಆಗುತ್ತೆ. ಈ ವಯಸ್ಸಿಗೆ ನನ್ನ ಮಗಳು ಶಬರಿಮಲೆ ಯಾತ್ರೆಗೆ ಮಣಿಕಂಠ ಸ್ವಾಮಿಯಾಗಿ ಹೋಗ್ತಿದ್ದಾರಲ್ಲ ಅಂತ ತುಂಬ ಖುಷಿ ಇದೆ. ಚೆನ್ನಾಗಿ ಹೋಗ್ಬಿಟ್ಟು ಆರೋಗ್ಯವಾಗಿ ಹೋಗ್ಬಿಟ್ಟು ಸ್ವಾಮಿ ದರ್ಶನ ಮಾಡಿಕೊಂಡು ಬರಲಿ ಅಂತ ಅಷ್ಟನ್ನೇ ಕೇಳ್ಕೊಳ್ಳೋದು, ಆಶೀರ್ವಾದ ತಗೊಂಡು ಬರಲಿ ಅಂತ ಕೇಳ್ಕೊತೀವಿ ನಾವು ಕೂಡ. ಇದು ನೆಕ್ಸ್ಟ್ ಡೇ ಭಾನುವಾರದ ವ್ಲಾಗ್ ಆಗಿರುತ್ತೆ, ಅದೇ ಕಂಟಿನ್ಯೂ ಮಾಡಿದೆ, ಯಾಕಂದರೆ ನೀಟಾಗಿ ಡೀಟೇಲಿಂಗ್ ಆಗಿರಲಿ ಅಂತ ಅಷ್ಟೇ. ಇದು ಗ್ರಾಮ ದೇವತೆ, ನಮ್ಮೂರಿನ ಗ್ರಾಮ ದೇವತೆ. ಅಲ್ಲೇ ಇವರು ಪೂಜೆಗೆಲ್ಲ ಮಾಡ್ಕೊಳ್ಳೋದು ಪ್ರತಿ ವರ್ಷವೂ ಕೂಡ. ನನ್ನ ಮಗಳು ಈಗ ತುಪ್ಪದ ಕಾಯಿ ಫಸ್ಟಿಗೆ ಮಣಿಕಂಠ ಸ್ವಾಮಿನ ಕುಂಡ್ರಿಸಿ ತುಪ್ಪದ ಕಾಯಿ ತುಂಬಿಸ್ತಾರೆ. ನನ್ನ ಮಗಳು ಎಷ್ಟು ಭಕ್ತಿಯಿಂದ ಕೇಳ್ಕೊತಿದ್ದಾರೆ, ಈ ವಯಸ್ಸಿಗೆ ಎಷ್ಟು ಅವರಿಗೆ ಭಕ್ತಿ ಇದೆ ಮತ್ತು ಎಷ್ಟು ದೇವರಲ್ಲಿ ಭಯ ಭಕ್ತಿ ಇದೆ ಅನ್ನೋದು ನೋಡ್ತಾ ಇರ್ಬೋದು. ಆದಮೇಲೆ ನಾನು ಒಂದು ತುಪ್ಪದ ಕಾಯಿ ತುಂಬಿಸ್ದೆ ನನ್ನ ಮಗಳಿಗೆ. ಒಟ್ಟು ಅವ್ರದ್ದೊಂದು ನಂದೊಂದು ಎರಡೇ ಅವರಿಗೆ ತುಂಬಿದ್ದು, ಯಾಕಂದರೆ ಎತ್ಕೊಂಡು ಮೇಲ್ಕೆ ಹೋಗ್ಬೇಕಾಗಿರೋದ್ರಿಂದ ಜಾಸ್ತಿ ತುಂಬಕ್ಕೆ ಬಿಡಲ್ಲ ಮಣಿಕಂಠ ಸ್ವಾಮಿಗೆ. ಆದಮೇಲೆ ಈಗ ಅಣ್ಣ ಕುತ್ಕೊಂಡು ತುಂಬ್ತಾ ಇದ್ದಾರೆ. ಅವರು ಫಸ್ಟು ಮಾಲೆ ಹಾಕ್ಕೊಂಡಿರೋರು ಫಸ್ಟಿಗೆ ಒಂದು ತುಪ್ಪದ ಕಾಯಿ ತುಂಬೋದಿಕ್ಕೆ ಬಿಡ್ತಾರೆ, ಆದಮೇಲೆ ಎಷ್ಟು ಜನ ಬೇಕಾದರೂ ತುಂಬ್ಕೋಬೋದು. ಅಣ್ಣಂದು ಕೂಡ ಎಲ್ಲನೂ ಕೂಡ ಇರ್ಮುಡಿ ಆಯಿತು. ಇವ್ರಿಗೆ ಇರ್ಮುಡಿ ಬಂದ್ಬಿಟ್ಟು 8 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಯಾಕಂದರೆ ಮಧ್ಯಾಹ್ನ ಒಂದು 11 ಗಂಟೆ, 10:30 11 ಗಂಟೆಗೆ ಹೋಗೋಣ ಅನ್ನೋ ಪ್ಲ್ಯಾನಿಂಗಲ್ಲಿ ಇರೋದ್ರಿಂದ ನನ್ನ ಮಗಳಿಗೆ ಸ್ಟಾರ್ಟ್ ಆಗಿದ್ದು 8:30 9 ಗಂಟೆಗೆಲ್ಲ ಅವ್ರಿಗೆ ಸ್ಟಾರ್ಟ್ ಮಾಡಿಬಿಟ್ರು. 15 ಜನ ಇದ್ರಲ್ಲ, ಸ್ವಲ್ಪ ಒಂದು 2-3 ಅವರ್ ಜಾಸ್ತಿ ಆಗುತ್ತೆ. ಮತ್ತು ಮನೆಗಳಿಂದ ಎಲ್ಲರೂ ಬರಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಯಾರ ಮನೆಗಳಿಂದ ಫಸ್ಟು ಬಂದಿದ್ದಾರೋ ಅವ್ರಿಗೆಲ್ಲ ಕಟ್ಬಿಟ್ರು. ಲಾಸ್ಟಿಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಅವರು ಕೂಡ ಸ್ವಾಮಿಗಳು ಕೂಡ ಊಟ ಮಾಡಿದ್ರು, ನಮಗೂ ಕೂಡ ಊಟ ಎಲ್ಲ ಹಾಕ್ಸಿದ್ರು. ಲಾಸ್ಟಿಗೆ ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಈ ಥರ ದೇವ್ರ ಹಿಂದೆ ಬಂದು ಪ್ರತಿಯೊಬ್ಬರು ಕೂಡ ಕಾಯಿಗಳನ್ನೆಲ್ಲ ಹಾಕಿ ಅವರು ಮುಂದೆ ಹೋಗ್ತಾರೆ.
ಸರೈತು. ಮತ್ತೆ ಹಾಕಿದ್ರೆ ಒಡೆದೋಗೋದು, ಇಲ್ಲಿಗೆ ಸಿಕ್ಕಲ್ಲ.
ಅವರು ಕೂಡ ಶಬರಿಮಲೆ ಕಡೆ ಹೊರಡ್ತಿದ್ದಾರೆ. ನಮ್ಮೂರಲ್ಲಿ 3ರಿಂದ 4 ದೇವಸ್ಥಾನಗಳಿದೆ. ಅಷ್ಟಕ್ಕೂ ಕೂಡ ಫಸ್ಟಿಗೆ ಗ್ರಾಮ ದೇವತೆ ಮಾರಮ್ಮ, ಬಸವಣ್ಣ ಮತ್ತು ಆಂಜನೇಯ, ವಿಘ್ನೇಶ್ವರ ಇಷ್ಟು ದೇವಸ್ಥಾನ ಇದೆ. ಅಷ್ಟು ದೇವಸ್ಥಾನಕ್ಕೂ ಕರ್ಪೂರ ಹಚ್ಚಿ ಕಾಯನ್ನು ಒಡೆದು ಅವರು ಶಬರಿಮಲೆ ಕಡೆ ಪ್ರಯಾಣ ಬೆಳೆಸ್ತಿದ್ದಾರೆ. ಅವ್ರಿಗೆ ಭಗವಂತ ದಾರಿನ ಸಲೀಸಾಗಿ ಬಿಟ್ಕೊಡ್ಲಿ ಮತ್ತು ಆಶೀರ್ವಾದ ಪಡ್ಕೊಂಡು ಅವರು ತಿರ್ಗಾ ಮತ್ತೆ ಅವರವರ ಸ್ಥಳಕ್ಕೆ ಬಂದು ಸುರಕ್ಷಿತವಾಗಿ ತಲುಪಲಿ ಅಂತ ಕೇಳ್ಕೊತ ಭಗವಂತನಲ್ಲಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, love you all.